ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲ ಕೆಲಸನ ಆಗ್ಯದ. ಈಗ ಸಮ್ಮೂನು ಸಾಲಿ ಹೋಗ್ಯಾನ್ರಿ. ಕೆಲಸ ಅಂತ ಎಲ್ಲ ಮುದ ಬಟ್ಟೆ ಅದೆಲ್ಲ ಒಗ್ದು ಹಾಕಿನ್ರಿ. ಕುರಿ ಮೇಯ್ಸ್ಲಕ್ಕೆ ಹೋಗ್ಬೇಕ್ರಿ ಈಗ ಮೊದ್ಲು. ಒಂದು ಸ್ವಲ್ಪ ಹೋಗಿ ಕುರಿ ಮೇಯ್ಸ್ಕೊಂಬರ್ತೀನಿ ರೀ. ಕುರಿ ಮೇಯ್ಸ್ಕೊಂಬಂದು ಕಡತೀನಿ. ನಮ್ಮ ಗೌರಿಗೆ ಅದು ಕಟ್ಟಿ ಬಂದೀನಿ. ಗೌರಿ ಎಮ್ಕರ ಎಲ್ಲ ಕಟ್ಟೀನಿ. ಆ ದೊಡ್ಡ ಕರಿಗೆ ಒಂದು ಕಟ್ಟಿಲ್ರಿ, ಯಾಕಂದ್ರೆ ಅದು ಭಾಳ ಒಂದು ಸ್ವಲ್ಪ ಹಗ್ಗನ ಕಡ್ಕೊಲ್ಕತ್ತೀರಿ. ಅದಕ್ಕೆ ಅದಕ್ಕೆ ಇವತ್ತು ಮನೆ ಬೆಲಕ್ಕೆ ಕಟ್ಟಿ ಕಣಕೆ ಹಾಕ್ಬಿಟ್ಟಿನಿ ರೀ ಎಮ್ಮೆ ಕರಿಗೆ. ಮತ್ತು ನಮ್ಮ ಗೌರಿಗೆ ಒಯ್ದು ಕಟ್ಟಿ ಬಂದೀನಿ ಬಂದವರಿಗೆ. ಅವು ಮೇವು ತಿಲ್ಲಗತ್ತವ. ಈಗ ಕುರಿಗಳಿಗೆ ಒಂದು ತಾಸು ಒಯ್ದ ಮೇಯ್ಸ್ಕೊಂಬರ್ತೀನಿ ರೀ ಈಗ ಹೋಗಿ. ಇಲ್ಲೇ ನೋಡ್ರಿ ಈಗ ಕುರಿ ಮೇಯ್ಸ್ಲಕ್ಕೆ ಬಂದೀನಿ ರೀ. ಕುರಿಗಳ ಮೈಲಿಗತ್ತಾವ ನೋಡ್ರಿ ಇಲ್ಲೇ. ಇಲ್ಲೇ ಹೌಜಿನ ಬಿಲಕ್ಕೆ ಮೈಲಿಗತ್ತಾವ್ರಿ. ಇಲ್ಲಿ ಕಂಟಿ ಅದಾವ್ರಿ ಸಣ್ಣ ಸಣ್ಣ ಒಂದು ಸ್ವಲ್ಪ ಬಾರಿ ಕಂಟಿ ಅದು ಇದ್ದು ಅಂತಂದ್ರೆ ಅಲ್ಲೇ ಮೈತಾವ್ರಿ ಕುರಿಗಳ. ಅದಕ್ಕೆ ಮೈಲಿಗತ್ತಾವ್ರಿ. ಮತ್ತು ನಾ ಮುಂದಕ್ಕೆ ಹೊಡ್ಕೊಂಡು ಹೋಗ್ಲಿ, ಇಲ್ಲೇ ಹೆಂಗೆ ಭೀ ಕಂಟಿ ಅವ ಬಾರಿ ಕಂಟಿ ಅದು ಮೈತಾವ ಅಂಥೇಳಿ ಇಲ್ಲೇ ಹೌಜಿನ ಬಿಲಕ್ಕೆ ಕೂತ್ಬಿಟ್ಟಿನಿ ರೀ ನಾನು. ಸಮೃದ್ಧಿನೂ ಎದ್ದಂಗೆ ಅಂತಾಳ್ರಿ. ನಾನು ಬಂದು ಒಂದು ಒಂದು ಅರ್ಧ ಗಂಟೆ ಆಯ್ತು ರೀ ನಾ ಬಂದು ಕುರಿ ಮೇಯ್ಸ್ಲಕ್ಕ. ಈಗ ಎದ್ದಾಳೇನೋ ರೀ, ಆಕಿಂದು ಅವಾಜ್ ಹೊಂಟದ್ರಿ ಸಮೃದ್ಧಿದ್ದು. ಹೋಗ್ಬೇಕ್ರಿ ಮತ್ತು ಈಗ ಮನೆಗೆ. ಒಂದು ತಾಸು ಮೈದು ಅಂತಂದ್ರೆ ಮತ್ತೆ ಕುಂದಿರ್ತಾವ್ರಿ. ಇವಕ್ಕೆ ನಾವು ಚಂತನ ಏನು ಮೈಸಂಗಿಲ್ಲ ರೀ. ಮುಂಜಾನತ ಯಜಮಾನ್ರು ಒಂದು ಗಂಟೆ ಹೋಗಿದ್ದ ಮೈಸ್ಕೊಂಬರ್ತಾರೆ ರೀ. ಆರು ಗಂಟೆಕನೇ ಎದ್ದು ಹೋಗ್ತಾರೆ ರೀ ಅವ್ರು ಮೈಸ್ಕೊಂಬರ್ಲಕ್ಕ. ಏಳು ಗಂಟೆ ತನಕ ಮೈಸ್ಕೊಂಬರ್ತಾರೆ ರೀ. ಮತ್ತು ನಾನು ಹೊತ್ತಾಗಿ ನಾನು ಬಿಡ್ತೀನಿ ರೀ. ಹೈ ನಡಿ ಆ ಕಡೆ, ಇನ್ನೊಂದು ಸ್ವಲ್ಪ ಮೈದು ಬರ್ರಿ ನಡಿ. ನೋಡ್ರಿ ಮನೆ ಕಡೆ ಹೊಂಟು ನೋಡ್ರಿ ಸಾಕಂತೇಳಿ ನಡಿ. ಹಾಯ್ ನೋಡ್ರಿ ಈಗ ಕುರಿ ಮೇಯ್ಸೋದೊಂದು ಕೆಲಸ ಎಷ್ಟ್ರ ಆಗ್ಬಿಟ್ಟದ್ರಿ ನನಗೆ. ಇಷ್ಟು ದಿನ ಕುರಿ ಮೇಯ್ಸೋದು ಏನಿಲ್ಲ, ನಮ್ಮ ಗೌರಿ ಕಟ್ಟಿ ಬರೋದು ತರೋದು ಹಾಲು ಕರೆಯೋದೇ ಇತ್ತು. ಇದು ಒಂದು ಎಕ್ಸ್ಟ್ರಾ ಕೆಲಸ ಮಾಡ್ಕೊಂಡಂಗೈತೆ ನೋಡ್ರಿ ಕುರಿ ಮೇಯ್ಸೋದೊಂದು. ಏನು ಮಾಡೋದ್ರಿ ಈಗ ಮತ್ತೆ ಮುಂದೆ ತೊಗೊಳೋದಾಗಂಗಿಲ್ಲ ಅಂತೇಳಿ ಈಗ ತೊಗೊಂಡ್ಬಿಟ್ಟಿದ್ದೆವು. ಅಲ್ಲಿ ತಕ ರೀ ಇನ್ನೊಂದು ನಾಲ್ಕೈದು ತಿಂಗಳು ರೀ ಮೇಯಿಸ್ಬೇಕು. ಮತ್ತೊಂದು ಸ್ವಲ್ಪ ಚಂದ ಆತಾವ್ರಿ ಅಲ್ಲಿ ತನಕ ಮೇಯ್ಸಿದೆವು ಅಂತಂದ್ರೆ. ನೋಡ್ರಿ ನಮ್ಮ ಪುಟ್ ಪುಟ್ ಕುರಿಗಳು ನೋಡ್ರಿ ಹೆಂಗವ ಅಂಥೇಳಿ ಮೈಲಿಕತ್ತಾವ್ರಿ ಇಲ್ಲೇ. ಒಂದು ಸ್ವಲ್ಪ ಹುಲ್ಲು ಇಲ್ಲೆಲ್ಲ ಬಕ್ಕಳು ಹುಲ್ಲಿತ್ತಲ್ರಿ, ಇದೆಲ್ಲ ನೆಗ್ಲಿ ಹೊಡೆದಾರ್ರಿ. ಮತ್ತು ರೂಟ್ರ್ ಹೊಡೆದು ಒಂದು ಟ್ರಿಪ್ ರೂಟ್ರು ಹೊಡೆದು ನೆಗ್ಲಿ ಹೊಡೆದಾರಿ. ಎಲ್ಲ ಹುಲ್ಲು ಸಾಪಾಗ್ಯದ ಇಲ್ಲಿ ಮೇಲಕ್ಕೆ ಏನಿಲ್ಲ. ಈ ಕಡೆ ಬಾವಿ ಕಡೆ ಒಯ್ದಿದ್ರಿ ಇಟ್ಟೋತಾಗ. ಈಗ ಮನೆ ಕಡೆ ಹೊಂಟಾವ್ರಿ ನೋಡ್ರಿ. ಮನೆ ಸನಿ ಮಾಡಕತ್ತು ನೋಡ್ರಿ ಈಗ. ಬಾ ಹಾಯ್ ಬಾ ಹಾಯ್ ಕಟ್ಬಿಡ್ತೀನಿ ರೀ, ಹೋಗಲಾಗ್ಯಾವ ಈಗ ಸಾಕು ಅನಿಸ್ತದ್ರಿ ಅವು. ಹಾಂ ಹೊಸಿತಂದ್ರೆ ಓಡ್ ಹೋಗ್ಬಿಡ್ತಾವ್ರಿ ಮೈದಾವಲ್ರಿ. ಮತ್ತು ಹಾಗೆ ಮೈಸ್ಕೊಂಬರ್ಬೇಕಾದ್ರೆ ಯಜಮಾನ್ರು ಒಂದು ಹೊರಿ ತಂದು ಹಾಕ್ಯಾರ ಇಲ್ಲಿ ಮನೆ ಬೆಲೆ ಹುಲ್ಲ ತಿಂದವ್ರಿ ಈಗ ಅದೊಂದು ಹೊರಿ. ಹಾಗಾಗಿ ಮೈಲಿಕ್ಕೆ ಹೋಗಲಾಗ್ಯಾವ್ರಿ. ಅಲ್ಲಿ ನೋಡ್ರಿ ಜೋಳ ಇಡ್ತಾರಂತೇಳಿ ಮನೆಗೆ ಹೋಗ್ಲಿಕತ್ತಾವ ಈಗ ಜೋಳ ಸಲ್ಯಾಕಂತೇಳಿ. ನೋಡ್ರಿ ಒಂದು ಹೊರಿ ತಂದು ಹಾಕ್ಬಿಟ್ಟಾರಿ. ಮುಂಜಾನೆ ತಿಟ್ಟಾಗ ತಿಂದಾವ. ಮತ್ತು ಈಗ ನಾನು ಒಂದು ಸ್ವಲ್ಪ ಮೇಯ್ಸ್ಕೊಂಬಂದಿನಿ. ಈಗ ಇಲ್ಲೇ ಕಟ್ಬಿಡ್ತೀನಿ ರೀ ಅವಕ್ಕೆ. ಬರ್ರಿ ಕಟ್ತೀನಿ ನಿಮಗೆ. ಈಗ ನೋಡ್ರಿ ಕಟ್ಬಿಟ್ಟಿನಿ. ಈಗ ರಾತ್ರಿಗೆ ಏನು ಮೇಯ್ಸೋದಿಲ್ರಿ, ಮತ್ತು ಮುಂಜಾನೆ ಒಮ್ಮೆ ಯಜಮಾನ್ರ ಬಿಡ್ತಾರೆ ಅವಕ್ಕೆ. ಈಗೇನು ಮೇಯ್ಸಕ್ಕೆ ಹೋಗಲ್ರಿ. ಹಾಂ ಬಟ್ಟೆ ಒಣಗಾಕಿನ್ರಿ. ಮಾಡೋ ಒಂದು ಭಾಳ ಆಗ್ಯದ್ರಿ ಇವತ್ತು. ಏನು ಪೂರ್ತಿ ಮಳೆ ಬರಂಗ ಕಾಣಿಸಕತ್ತದ್ರಿ, ಏನು ಮಾಡ್ತದೋ ಗೊತ್ತಿಲ್ಲ. ಅದಕ್ಕೆ ಮುಳ್ಳು ಚುಚ್ಚುತ್ತೆ ನೋಡ್ರಿ ಕಾಲಿಗೆ. ಹಾಂ ಬಟ್ಟೆ ಒಂದು ಇಲ್ಲೇ ಒಣಗಿ ಹಾಕಿನಿ. ಬಟ್ಟೆ ತಗೊಂಡು ಹೋಗ್ತೀನಿ ರೀ. ಮಾಡ ನೋಡ್ರಿ ಕಾಣಿಸ್ತಿರ್ಬೋದು, ಎಷ್ಟೊಂದು ಮಾಡ ಆಗಿಬಿಟ್ಟದ.
ಸೀರೆಗಳೆಲ್ಲ ತಂದ ಇಲ್ಲಿ ಒಣ ಹಾಕಿ ಬಿಟ್ಟಿದ್ರಿ ಹೋಗುದು, ಅದಕ್ಕೆ ಒಯ್ತೀನಿ ರೀ. ಮತ್ತೆ ಒಯ್ದಪ್ಪ ಅಂದ್ರೆ ಆಯ್ತು ಒಗ್ದಿ ಬಟ್ಟೆ ಎಲ್ಲ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ನಾನು ಕುರಿ ಮೇಸ್ಕೊಂಡ್ ಬರತ್ತಾಕ ಎದ್ ಕೂತಾಳ. ಸಮೃದ್ಧಿ ಹಾಯ್ ಮಾ, ಹಾಯ್
ಹಾಯ್ ಆಕೆ ಮಾಡ, ನೀ ಹಾಯ್ ಮಾಡಿ.
ಹಾಯ್ ಮಾಡು. ಈಗ ಸಮೃದ್ಧಿ ಹಾಯ್ ಮಾಡಮ್ಮ, ಹಾಯ್ ಎಲ್ಲರಿಗೂ ಹಾಯ್ ಮಾಡು. ಅಣ್ಣ ಹೆಂಗೆ ಮಾಡ್ತಾನ ನೀನು ಹಂಗೆ ಮಾಡು.
ಇನ್ನ ಸಣ್ಣ ಕೇಳ ಮಾಡಕ್ ಬರಲ್ಲ.
ಕಿಲಾಡು
ಕೇಳ
ಚಾಕ್ಲೇಟ್ ಚಾಕ್ಲೇಟ್ ಚಾಕ್ಲೇಟ್. ಅಬ್ಬ
ತಗೋ ಮಾಡು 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 ಮಾಡು.
ಸಮೃದ್ಧಿ ಕಿಲಾಡಿಗೆ ಬಂಗಾರ ಹಾಯ್ ಮಾಡು ಬಂಗಾರಿ, ಹಾಯ್.
ಅಲ್ಲ
ಸಮೃದ್ಧಿ ಏನ್ ಮಾಡಕತ್ತೀರಿ ನೀವು? ಹ್ಞೂ
ಎಂತ ಚಾಕ್ಲೇಟು ತಿಂತ ನೀವು?
ಹ್ಞೂ ತಿಂತಾನ. ಹಾ ಸಮೃದ್ಧಿ ಚಾಕ್ಲೇಟ್ ತಿಂತೀರಿ? ಒಲ್ಲಿ ತಿಂತೀರಿ ಅವ್ವ ನೀವು, ಇನ್ನ ದೊಡ್ಡಕ್ಕಾಗಬೇಕಲ್ಲ. ಅಣ್ಣಾಗ ಬೇಕು ಇವು ಚಾಕ್ಲೇಟ್, ನಿಂಗಲ್ಲ. ಹಿಟ್ ನೋಡ್ರಿ ನಮ್ಮ ಸಮೃದ್ಧಿ ಟೊಮೆಟೊ ಹಣ್ಣು ತಿನ್ಲಿಕತ್ತಾಳ್ರಿ. ನಮಗ ಊಟಕ್ಕ ಚರ್ಗಿಲ್ಲ
ಸರಿ ಇದ್ದಂಗೆ ಕಾಣಲ್ಲ.
ಸರಿ
ಆ ಬೆಕ್ಕಿ ಹೊರಗೆ ಬಾಗ ಮುಚ್ಚತ್ತ.
ಯಾಕೆ ಹೊರಗು ಅದು ಬರ್ಲಾಗ್ಯದ.
ಹಾಲು ಮುಚ್ಚ.
ಹ್ಞೂ ಹಾಲ್ತಿ ಎಲ್ಲ ಮುಚ್ಚಿದ್ದು. ಸಜ್ಜಿ ರೊಟ್ಟಿ ಅವ ರೀ ಖಡಕ್ ಕತ್ನಾಗಿ. ಈಗ ಟೊಮೆಟೊ ಹಣ್ಣು ಕಟ್ ಮಾಡೀನಿ ಊಟಕ್ಕೆ ಸಣ್ಣತ್ನೆ ಹಸಿ ಟೊಮೆಟೊ ಕಾಯಿ ರೀ, ಹಸಿ ಉಳ್ಳಾಗಡ್ಡಿ ರೀ. ಇದರ ಇವತ್ತಿನ ಪಲ್ಯ ನಮ್ದು. ಮುಂಜಾತ ಸುಸ್ಲ ಮಾಡ್ಬಿಟ್ಟಿದ್ದೇವ್ರಿ ನಾಷ್ಟಕ್ಕ. ಅದಕ್ಕೆ ಇವತ್ತು ಪಲ್ಯ ಏನೋ ಮಾಡ್ಲಿಲ್ರಿ, ಬುತ್ತಿನ ಒಯ್ಲಿಲ್ರಿ ಯಜಮಾನ್ರು.
ಮೊಸರು ಅನ್ನನಾರ ಹೋಗಲ್ಲ ಒಟ್ಟಿ.
ಮೊಸರು ಅದ ರೀ ಇಲ್ಲಿ ನೋಡ್ರಿ, ಒಂದ್ ದೊಡ್ಡ ಮೊಸರು ಅದ. ಅದ್ರ ಮೊಸರ ಉಂಡು ಉಂಡು ಬ್ಯಾಸರ ಬರ್ತದೆ ಅದನ್ನು ದಿನ ದಿನ ಅಂದ್ರ. ಈಗ ನೋಡ್ರಿ ಒಂದ್ ಸ್ವಲ್ಪ ಖಾರ ಹಾಕೊಲ್ಗತ್ತೀನಿ ರೀ, ಒಂದು ಅರ್ಧ ಚಮಚೆ ಖಾರ ಹಾಕೊಂಡೇನ್ರಿ. ಅರ್ಧ ಚಮಚೆ ಇಲ್ರಿ, ಸ್ವಲ್ಪ ಕಡಿಮೆ ರೀ ಅದಕ್ಕಿಂತ. ಈ ಟೊಮೆಟೊ ಹಣ್ಣಿ ಖಾರ ಹಾಕೊಂಡೇನ್ರಿ, ರುಚಿಗೆ ತಕ್ಕಷ್ಟ ಹಾಕೊಂಡೇನ್ರಿ. ಒಂದ್ ಸ್ವಲ್ಪ ಗರಂ ಮಸಾಲ ಪುಡಿ ರೀ.
ಈಗ ಮತ್ತೆ
ಸಮೃದ್ಧಿ ಟೊಮೆಟೊ ತಿನ್ಲಕತ್ತೀರಿ? ನಮ್ಮ ಸಮೃದ್ಧಿಗೆ ಊಟಕ್ಕೆ ಅಂತೇಳಿ ಇನ್ನ ಏನು ಕೊಟ್ಟಿಲ್ರಿ, ಬರೀ ದಾಳಂಬ್ರಿ ಮತ್ತ ಸೇಬ್ ಹಣ್ಣು ಒಂದ್ ಸ್ವಲ್ಪ ಗೀರ್ ಬಿಟ್ಟು ಅದಷ್ಟ ಕೊಡ್ತೀನ್ರಿ. ಇನ್ನ ಊಟ ಏನು ಕೊಟ್ಟಿಲ್ರಿ ಆಕಿಗೆ. ಕೊಡ್ಬೇಕಂತ ಅನ್ಕೊಂಡೇನ್ರಿ, ಆದ್ರ ಇನ್ನ ಕೊಟ್ಟಿಲ್ರಿ, ಬ್ಯಾಡ ಅಂತೇಳಿ. ಇದೊಂದ್ ತಿಂಗಳು ಮುಗಿದ್ರ ಮುಗಿಲ್ಲ ಅಂತೇಳಿ ಊಟ ಏನು ಕೊಟ್ಟಿಲ್ರಿ ಆಕಿಗೆ. ನಾ ಆರನೇ ತಿಂಗಳು ರನ್ನಿಂಗ್ ಅಲ್ರಿ ಈಗ, ಅಂದ್ರೂ ಕೊಟ್ಟಿಲ್ರಿ ಆಕಿಗೆ ಊಟ ಅಂತ. ಈಗ ಇದು ಖಾರ, ಉಪ್ಪ, ಗರಂ ಮಸಾಲ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣ ಇದಿಷ್ಟು ಮಿಕ್ಸ್ ಮಾಡ್ಕತ್ತಿ ನೋಡ್ರಿ. ಈ ರೀತಿ ನೀವು ಒಂದ್ ಸರ್ತಿ ಹಸಿ ಟೊಮೆಟೊ ಹಣ್ಣು, ಹಸಿ ಉಳ್ಳಾಗಡ್ಡಿ, ಖಾರ, ಉಪ್ಪ ಹಾಕೊಂಡ್ ಖಡಕ್ ರೊಟ್ಟಿ ಸಂಗಟ ಉಂಡ್ ನೋಡ್ರಿ, ಭಾಳ ಚಲೋ ಇರ್ತದ. ಮತ್ತೆ ಏನ್ರ ಪಲ್ಯ ಮಾಡಿದ್ರಪ್ಪ ಅಂದ್ರ ಸೈಡ್ ಡಿಶ್ ಆಗನು ಇದನ್ನ ಯೂಸ್ ಮಾಡ್ಬೋದ್ರಿ, ಭಾಳ ಚಲೋ ರೀ. ಆದ್ರ ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ರೀ ಇದು. ಸಂಜೆ ಮುಂದೆ ನಮ್ಮ ಯಜಮಾನ್ರಿಗೆ ಏನ್ರಿ ಪಲ್ಯ ಬ್ಯಾಡ ಅನಸ್ತಪ್ಪ ಅಂದ್ರ ಈ ರೀತಿ ಟೊಮೆಟೊ ಕಟ್ ಮಾಡ್ಕೊಂಡ್ ಹಾಕೊಂಡ್ ಉಂಡ್ ಬಿಡ್ತಾರ್ರಿ ಅವ್ರು. ಅದಕ್ಕ ಈಗ ನನ್ಗ ಅವ್ವಾಗ ಇದನ್ನ ಕಲ್ಸಿ ನೋಡ್ರಿ, ಭಾಳ ಚಂದ ಇರ್ತದ್ರಿ ಇದು ಟೇಸ್ಟ್ ಅಂತೂ.
ನೋಡದೆ ಅದ್ರಾಗ ಒಂದು
ಬಕ್ಲ
ಅಯ್ಯೋ, ಇದು ಯಾವಲ್ಲಿ ಹೋತು ಹೋತದ ಇದು.
ಇಲ್ಲಿ ಮೊಸರು ಬಿ ಅದ ರೀ. ಸಾಕು, ಟೊಮೆಟೊ ತಿನ್ಬಾಡ್ ನೀ. ಬರ್ರಿ, ಖಡಕ್ಕಾಗಿರೋ ಸಜ್ಜಿ ರೊಟ್ಟಿ ಸಂಗಟ ಊಟ ಮಾಡಬ್ರತ್ರಿ. ಸಮೃದ್ಧಿ ಆಗುತ್ತೆ. ಭಾಳ ಅಂದ್ರೆ ಭಾಳ ಮಸ್ತ್ನಾಗ ನೋಡ್ರಿ. ನಾ ಹೇಳಕತ್ತ ನೀವು ಒಂದ್ಸರ್ತಿ ಗರಂ ಮಸಾಲ ಐತ್ ಮನ್ಯಾಗ ಅಂತಂದ್ರ ಗರಂ ಮಸಾಲ, ಖಾರ, ಉಪ್ಪ
ಹೊಡಿತದ ಸರಿ.
ಹಾಕಿ ಒಂದ್ ಸರ್ತಿ ಈ ರೀತಿ ಟ್ರೈ ಮಾಡಿ ನೋಡ್ರಿ. ನೋಡ ಸಮೃದ್ಧಿ ಅಜ್ಜಿ ಉಂತ
ಒಂದು ಒಂದು
ಹುಳಿ ಹುಳಿ ಟೊಮೆಟೊ ಹಣ್ಣು ಬೇಕಿದ ನಿಂಗ. ಟೊಮೆಟೊ ಹಣ್ಣು ಅಂತೂ ಮಸ್ತಾಗಿ ಹೊಲ್ದಾನು ಫ್ರೆಶ್ ಟೊಮೆಟೊ ಹಣ್ಣು ಅವ್ರಿ.
ಸರಿ, ಓ ಜಾರಂಗದ ತಾಯಿ ಕೈ ಕಿಟಿ ಆಗ್ಯದ. ಸರಿ, ಸಾಕು.
ಆ ಡಬ್ಬೆ ಆಗ್ಬೇಕು ನಡೀತದ.
ಹಾಕರ್ ಕೊಡ್ಲಿ ಚಿಪ್ ಚಿಪ್ರಾಗ
ಗಾಳಿ ಅಂತ.
ಹ್ಞೂ ಸರಿ, ಓ ಸಾಕು. ಖರೆ ಸಣ್ಣದು ಮ್ಯಾಲಿನ ತಟ್ಟೆ ಹಾಕು. ತಿಂತಿದ್ರು ಚಲೋ. ಸರಿ ಸರಿ ತಮ್ಮ
ಬೀಳ್ಕ ಕ್ಯಾನ್ಯಾಗ ಕುಡ್ಸ್ಬೇಕಾಕಿ ಊಟ ಆಗತ್ತ ಕುಂತ.
ಕಲ್ಯಾದ ಮನ್ಯಾಗದನ. ಹ್ಞೂ, ಮನ್ಯಾಗದ ತಮ್ಮ ಕಿಲ್ಲಿ ಗೋಸುಮಿಂದ ಹೋಗತ್ ಕೊಡ್ತಾ.
ಹಾ ಹಾ
ಹ್ಞೂ ಹ್ಞೂ
ಬರ್ರಿ ಬಂಗಾರಿ, ನಿಮ್ಗ ಕ್ಯಾನ್ಯಾಗ ಕುಂದ್ರಸ್ಬರ್ತೀನಿ.
ತಳ ಅದು ಎದ್ರಾಗ ಸೊಳಸು ಸುಳಿಸ ತಟ್ಟಿ
ಹ್ಮ್ ಬಾ ಸಮೃದ್ಧಿ, ಉಡ್ ಬಾ. ನಾವ್ ಊಟ ಮಾಡ್ತೇವು, ನೀವು ಉಡ್ಸಾರಿದ್ರ. ಅವ್ವ ಈಗ ನೋಡಿ
ಜರ ಹೇಳ್ತಾಳಕಿ ಅದ್ರದಾಗ ಹೇಳ್ತಾಳ.
ನೋಡ್ರಿ, ಈಗ ನಮ್ ಸಮೃದ್ಧಿ ಕುಂತೋಡ್ರಿ ಇದ್ರೊಳಗ.
ಆ ಕೋದಿ ಹಿಂದಿನ ಕೋದಿ ಹೊತ್ತು ಹಿಂದೆ
ಆಕಿ ಬಿ ಕ್ಯಾಮ್ರಾಕ್ ನೋಡ್ಲಕತ್ತಾಳ, ಫೋನಿಗೆ ನೋಡಕತ್ತಾಳ.
ಹೊತ್ತು.
ನಂಗ್ ನೋಡಕತ್ತಾರ ಎಲ್ಲಾರು, ಕ್ಯಾನ್ಯಾಗ ಕುಂತಿದ್ ಮಮ್ಮಿ ಎಲ್ಲಕತ್ತಾಳ ಆಕಿ. ಹ್ಮ್ ಊಟ ಮಾಡ್ತಿ? ಹ್ಮ್ ಊಟ ಮಾಡಕ್ಕೆ ಹಿಂಗೆ ಕುಂದಿಸ್ಬಿಟ್ಟು ಅಂದ್ರೆ ನಡೀತದೆ ನೋಡ್ರಿ. ಆಕಿ ಕ್ಯಾನೆ ಹಾಕಿ ಕುಂದಿಸ್ಬಿಟ್ರೆ ಕುಂದ್ಬಿಡ್ತಾಳ್ರಿ. ಹ್ಞೂ
ಆ ಕುಳಿತು.
ನೋಡ್ರಿ ಊಟ ಅಂತೂ ಆಯ್ತು ರೀ. ಊಟ ಮಾಡಿದ್ಮೇಲೆ ಸಮೃದ್ಧಿ ಮಕ್ಕೊಂಡು ನೋಡ್ರಿ. ಈಗ ಅವ್ವ ತೂಗ್ಲತ್ತಾಳ್ರಿ ಆಕಿಗೆ. ನಾನು ಒಂದು ಸ್ವಲ್ಪ ಕುರಿಗಳಿಗೆ ಮೇವು ಮಾಡಿ ಇಡ್ತೇನೆ ರೀ. ಯಾಕಂದ್ರೆ ಈಗ ಮತ್ತೆ ಸಂಜೆ ಮುಂದೆ ಹಾಕ್ಲಕ್ಕೆ ಬೇಕಲ್ರಿ, ಅದಕ್ಕೊಂದು ಸ್ವಲ್ಪ ಇಲ್ಲೇ ಹುಣ್ಚಿ ಗಿಡ ತಪ್ಲ ಕಡಿತೀನಿ ರೀ. ಹುಣ್ಚಿ ಗಿಡ ತಪ್ಪಲು ಕಡ್ದು ಹಾಕ್ತೀನಿ ರೀ ಕುರಿಗಳಿಗೆಲ್ಲ. ಈಗ ನೋಡ್ರಿ ನಾನು ಇಲ್ಲೇ ಕುರಿಗೆ ಪಳೆ ಕಡಿಲಿಕತ್ತೀನಿ ರೀ ನಾನು. ಯಾಕಂದ್ರೆ ಮತ್ತು ಸಂಜೆ ಮುಂದೆ ಬೇಕಲ್ರಿ, ಅದ್ರ ಸಲ್ಯಾಕ ನೋಡ್ರಿ ಕ ಪಳೆ ಕಡ್ದಿಟ್ಟು ಅಂದ್ರೆ ಒಂದು ಮೇವು ಕಡ್ದಿಡ್ಬೇಕು ರೀ. ಈಗ ಇದು ಈಗ ಆ ಕಡೆ ಈ ಕಡೆ ಎಲ್ಲಿ ಹೋಲಿ ಅಂತೇಳಿ ಇಲ್ಲೇ ನೋಡ್ರಿ ಹುಣ್ಚಿ ಗಿಡದ ತಪ್ಪಲ ಕೊಯ್ಲಿಕತ್ತೀನಿ ರೀ ನಾನು. ಹುಣ್ಚಿ ಗಿಡ ತಪ್ಪಲ್ನು ಯಜಮಾನ್ರು ಎಲ್ಲ ತಳಕಿಂದ ಕೊಯ್ದಕ್ಯಾರ ರೀ. ಈಗ ಒಂದು ಸ್ವಲ್ಪ ಮ್ಯಾಕ್ ಇದ್ದಿದ್ದು ಅದ ರೀ, ಅದನ್ನು ನಾನೀಗ ಕಟ್ ಮಾಡ್ಲಿಕತ್ತೀನಿ ರೀ. ನನಗೆ ಬರೋಟ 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 ಮತ್ತೊಂದು ಸ್ವಲ್ಪ ದಪ್ಪಂದ ಬಡ್ಡಿ ಹೊಡಿಬೇಕಂತ ಅನ್ಕೊಂಡ್ರೆ ಕುಡ್ಗಿಲ್ ಅದ ರೀ. ಇದಕ್ಕೆ ಜರಿದ್ದು ಕುಡ್ಗಿಲ್ ಏನಾರ ಒಂದು ಸ್ವಲ್ಪ ಜರಿತಂತಂದ್ರೆ ಕೈಗೆ ಬಂದ್ಬಿಡ್ತದೆ ರೀ. ಅದಕ್ಕೆ ನಾ ಏನು ಮಾಡ್ಕೊತೀನಪ್ಪ ಅಂದ್ರೆ ಬರೀ ಒಂದು ಸ್ವಲ್ಪ ತುದಿ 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 ಕಟ್ ಮಾಡ್ಕೊಳತ್ತೀನಿ ನೋಡ್ರಿ. ಕುರಿ ಅಂತೂ ಈ ಹುಣ್ಚಿ ಗಿಡ ತಪ್ಪಲ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ರೀ, ಭಾಳ ಜೀವ ಮಾಡ್ತಾರೆ ಕುರಿ. ಹುಣ್ಚಿ ಗಿಡ ತಪ್ಪಲ ಹುಳಿ ಹುಳಿ ಆಗಿರ್ತಲ್ಲ ರೀ, ಭಾಳ ಇಷ್ಟ ರೀ ಅವಕ್ಕೆ. ಅದಕ್ಕೆ ಇಲ್ಲೇ ಮತ್ತೊಂದು ಸ್ವಲ್ಪ ಹುಣ್ಚಿ ಗಿಡ ತಪ್ಪಲ ಹೊಡಿಗತ್ತಿ ನೋಡ್ರಿ ನಾನು. ಒಂದು ಹೊರಿ ಹಾಕಿದ್ರು ಸರಿ ಹೋಗಂಗಿಲ್ಲ ರೀ ಅವಕ್ಕೆ. ಆದ್ರೆ ನನಗೆ ಎಷ್ಟು ಆಗ್ತದೆ ಅಷ್ಟು ಕಟ್ ಮಾಡಿಡ್ತೇನೆ ರೀ. ಮತ್ತು ಯಜಮಾನ್ರು ಬಂದ್ರಂದ್ರೆ ಮತ್ತು ಅವ್ರೊಂದು ಸ್ವಲ್ಪ ತರ್ತಾರೆ ರೀ ಯಾಕಡೆದಾದ್ರು ಹುಲ್ಲು ಅವಕ್ಕೆ. ಈಗ ಸದ್ಯಕ್ಕೆ ನಾನು ಇದಿಷ್ಟು ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ ಹಳ್ಳಿ ಒಳಗಿನ ಜೀವನ ಮತ್ತು ರೈತರ ಜೀವನ ಅಂದ್ರೆ ಹಿಂಗೆ ನೋಡ್ರಿ. ದನ ನೋಡ್ಬೇಕು, ಕರ ನೋಡಬೇಕು, ಮನ್ಯಾಗೆಲ್ಲ ಪ್ರತಿಯೊಂದು ಕೆಲಸ ಎಲ್ಲ ನೋಡ್ಕೋಬೇಕು ನೋಡ್ರಿ.
ಈಗ ನೋಡ್ರಿ ಆರು ತಿಂಗಳ ಮಗಳಿಗೆ ಬಿಟ್ಟ ಕುರಿ ಕಾಯೋ ಪರಿಸ್ಥಿತಿ ಬಂತು ನೋಡ್ರಿ ನನಗಂತ್ರ.
ಈಗ ನೋಡ್ರಿ ಮೇವು ಇಟ್ಟು ಕಡ್ಕೊಂಬಂದು ಇಟ್ಟಿನಿ ರೀ, ಸಂಜೆ ಮುಂದೆ ಹಾಕ್ತೀನಿ ರೀ, ಈಗೇನು ಹಾಕಂಗಿಲ್ಲ ರೀ. ನೋಡ್ರಿ ಮನ್ಯಾಗ ಕುರಿ ಮರಿ ಇದ್ರೆ ಇಷ್ಟು ಕೆಲ್ಸ ರೀ. ಚಂತನದ ಒಂತಿ ಮಾಡಿದ್ರು ಚಂದ ಒಂತಿ ಆಗಂಗಿಲ್ಲ ರೀ. ಮೈಸ್ಕೊಂಬಂದೆ ಮೈಸ್ಕೊಂಬಂದು ಊಟ ಮಾಡಿದೆ. ಊಟ ಮಾಡೋಷ್ಟೊತ್ತಿಗೆ ಮತ್ತು ಮೇವು ಮಾಡಿಟ್ಟೆ. ಈಗ ನಾನು ನಮ್ಮ ಗೌರಿಗೆ ನಾ ಎಮ್ಮಿ ಕರಿಗೆಲ್ಲ ಹೋಗಿ ತೊಗೊಂಬರ್ಬೇಕು ರೀ, ಅಲ್ಲಿ ಹೊಲ್ದಾಗ ಕಟ್ಟಿ ಬಂದೀನಿ. ಮತ್ತು ಮುಂಜಾನೆ ಎದ್ದ ತಕ್ಷಣ ಮತ್ತು ಅದು ಕುರಿ ದೊಡ್ಡ ಹುಡುಗು ಅದು ಹುಡುಗು ಭಾಳ ಅಂದ್ರೆ ಭಾಳ ಕೆಲ್ಸ ನೋಡ್ರಿ. ರೈತರ ಮನ್ಯಾನ ಕೆಲಸ ಎಷ್ಟು ಮಾಡಿದ್ರು ಮುಗಿಯಂಗೆ ಇಲ್ರಿ. ಚಂತನ ಮಾಡಿರಿ, ಎಷ್ಟು ರಾತ್ರಿ ಎಂಟು ಒಂಬತ್ತು ಗಂಟೆ ತನಕ ಮಾಡಿರಿ ಕೆಲಸನ ಮುಗಿಯಂಗಿಲ್ಲ, ಹಂಗಿರ್ತದೆ ರೀ. ಏನು ಮಾಡಿದ್ರಿ ನಾ ಮತ್ತೆ ಇವತ್ತು ಹೊಲದಾಗ ಹೀರಿಕಾಯಿ ಟೊಮೆಟೊ ಹಣ್ಣೆಲ್ಲ ಕಡಿಗಿತ್ತಾರೆ ರೀ. ನನಗೆ ಹೋಗೋದು ಅಲ್ಲಿಲ್ಲ ರೀ, ಯಾಕಂದ್ರೆ ಕುರಿ ಮರಿ ಬೇರೆ ಅದ್ರದ ಕೆಲಸ ಜಾಸ್ತಿ ಆಗಿಬಿಟ್ಟದಲ್ರಿ. ಹಾಗಾಗಿ ನಾನು ಆ ಕಡೆ ಏನು ಹೋಲಿಲ್ಲ ರೀ ಇವತ್ತು. ಇಲ್ಲೇ ಕಡಿಲಿಕತ್ತಾರ ರೀ ಹೀರಿಕಾಯಿ ಟೊಮೆಟೊ ಹಣ್ಣದು. ನನಗಂತೂ ಹೋಗೋದಾಗಲಿಲ್ಲ ರೀ. ಮತ್ತು ಇನ್ನು ಆಯ್ತು, ಈಗ ಸಮು ಬೇರೆ ಬರ್ತಾನೆ ರೀ, ಮತ್ತು ಅವನೊಂದು ಕಿರಿಕಿರಿ ರೀ. ಯಾಕಂದ್ರೆ ಯಾಕಡೆ ಹೋಗ್ತಾನೋ ಯಾಕಡೆ ಬರ್ತಾನೋ ಅವನಿಗೆ ಕೈಯಾದ್ರಿ ನಾವು ಬಂದ ತಕ್ಷಣ. ಯಾಕಂದ್ರೆ ಒಂದು ತೌಲ್ ನಿಂದ್ರಲ್ಲ ರೀ ಅವ್ನು ನಿಂತಲ್ಲಿ, ಎಲ್ಲ ಕಡೆಗೂ ಸುತ್ತ ತೊಗರಿ ಅದು ಇದು ಫುಲ್ ಹುಲ್ಲು ಅದು ಆಗಿಬಿಟ್ಟದ. ಹಾಗಾಗಿ ಜಾಸ್ತಿ ಅವ್ನಿಗೆ ಹೊರಗೆ ಬಿಡಂಗಿಲ್ಲ ರೀ ನಾವು. ಅದ್ರಸ್ಲಾಕಿ ಅವ್ನಿಗೆ ಒಂದು ನಮ್ಮ ಕೈಯಾದ ಆಗ್ತದ. ಇದೇ ನೋಡ್ರಿ ನಮ್ದಂತೂ ಕೆಲಸ, ರೈತರ ಮನೆ ಕೆಲಸ ಹೆಂಗಿರ್ತದೆ ಅಂತೇಳಿ ನಿಮ್ಗೆ ಗೊತ್ತದ ರೀ.
ಎಷ್ಟು ಮಾಡಿದ್ರು ಮುಗಿಲಾರ್ದಂಥ ಕೆಲಸ ರೈತರ ಮನೆ ಕೆಲಸ ನೋಡ್ರಿ. ಅದ್ರಾಗ ಕುರಿಗಳಿದ್ರಂತೂ ಒಟ್ಟ ಮುಗಿಯಂಗಿಲ್ಲ ರೀ. ಯಾಕಂದ್ರೆ ಆ ಕುರಿಗಳು ಏನಂತಾರೆ ರೀ, ಏನೋ ಅಂತಾರಲ್ಲ ಕುರಿಗಳು, ಹನ್ನೆರಡು ಹನ್ನೆರಡು
ಬಾರ ಗಂಟೆ ಮೇಯ್ದ್ರೆ ನಾ ಏಳು ಕಾಟ್ ಹೊಸದಂತ.
ಹಾಂ ಹನ್ನೆರಡು ಹನ್ನೆರಡು ತಾಸು ಮೇಯ್ದು ಬಂದ್ರೂ ಕುರಿ ಇನ್ನೂ ಎರಡು ಕ ಏಳು ಕಾವಟಿ ಹೊಸು ಅದ ನನಗಿನ್ನ ಅಂತವಂತ್ರಿ.
ಏಳು ಕಾಟ್ ಏಳು ಸೀಮೆ.
ಅಷ್ಟು ಇದು ರೀ ಅವು ಕುರಿಗಳು ಅಂತಂದ್ರೆ ಏಳು ಸೀಮಿ ತಿರುಗಿ ಬಂದ್ರಿ ಬಿರಿ, ಏಳು ಸೀಮಿ ತಿರುಗಿ ಬಂದ್ರೆ ಇನ್ನೂ ಏಳು ಕಾಟ್ ಹೊಸು ಅದ ಅಂತವಂತ್ರಿ ಕುರಿ. ಹಂಗಂದಾಗ ನಾವೇನೋ ಮುಂಜಾನೆ ಒಂದು ತಾಸು, ಸಂಜೆ ಮಧ್ಯಾಹ್ನಕ್ಕೆ ಒಂದು ತಾಸು ಬಿಡ್ತೇವೆ ರೀ. ಇಲ್ಲೇ ಮನ್ಯಾಗೇನೆ ಮೇವು ತಂದು ತಂದು ಹಾಕ್ಬಿಡ್ತೇವೆ. ಯಜಮಾನ್ರು ಮುಂಜಾನೆ ಒಂದು ಹೊರಿ ತಂದು ಹಾಕ್ಬಿಟ್ರಲ್ರಿ ನೋಡ್ರಿ ಎಲ್ಲ ಈಗ ಮತ್ತು ಸಂಜೆ ಮುಂದೆ ಒಂದು ಹೊರಿ ಅಷ್ಟೇ ಇಟ್ಟು ಹಾಕ್ತೇವೆ ರೀ. ನಮ್ಗೆ ಅಷ್ಟೊಂದು ತಿರುಗಾಡ್ಸೋದೇನು ಆಗಂಗಿಲ್ಲ ರೀ. ಆಯಿತು, ಮನ್ಯಾಗ ಒಂದು ಮುಖ್ಯ ಏನ್ರೆ ಅದು ಇದು ಕಾಳ ಕಡೆ ರೈತರು ಅಂದಮೇಲೆ ಮನ್ಯಾಗ ಏನ್ರೆ ಅಂಥದ್ದು ಇಂಥವು ಕಾಳ ಕಡೆ ಇರ್ತಾವಲ್ಲ ರೀ, ಅವು ಒಂದು ಸ್ವಲ್ಪ ಇಡ್ತೇವೆ ರೀ ಅವಕ್ಕೆ ಮುಂಜಾನೆ ಒಂದೊಂದು ತಾಸು. ಅವು ಇಷ್ಟು ತಿಂತಾವ, ಇದಿಷ್ಟು ಹಾಕಿದ ಮೇವು ರೀ. ಹಿಂಗೆ ನೋಡಿರಿ ಸಲ್ವಾದವಕ್ಕೆ ನಾವಂತೂ ಈಗ.